ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ I High Vision ಚಾನೆಲ್ನ ಮೇಘ್ನ ಮಾಡುವಂತಹ ನಮಸ್ಕಾರಗಳು. ಸ್ನೇಹಿತರೆ, ಪ್ರಸ್ತುತದಲ್ಲಿ ನೋಡ್ಬೋದು ಸ್ಯಾಂಡಲ್ವುಡ್ ನಟಿ ರಮ್ಯಾ ಅವರು ಏನಿದ್ದಾರೆ, ದರ್ಶನ್ ರವರ ಅಂದ್ರೆ ದರ್ಶನ್ ರವರು ಮಾಡಿರುವಂತಹ ತಪ್ಪಿಗೆ ಶಿಕ್ಷೆ ಆಗಬೇಕು ಅನ್ನೋ ರೀತಿ ಮಾತನಾಡಿದ್ರು. ಅದಕ್ಕೋಸ್ಕರ ದರ್ಶನ್ ರವರ ಫ್ಯಾನ್ಸ್ ಏನಿದ್ರು ರಮ್ಯಾರವರ ಅಕೌಂಟ್ಗೆ ಹೋಗ್ಬಿಟ್ಟು ತುಂಬಾ ವಲ್ಗರಾಗೆಲ್ಲ ಕಮೆಂಟ್ಗಳನ್ನ ಹಾಕಿದ್ದಾರೆ. ಅದಕ್ಕೆ ರಮ್ಯಾರವರು ಏನ್ ಮಾಡಿದ್ದಾರೆ ಅಂದ್ರೆ ಆ, ಅಂದ್ರೆ ರೇಣುಕಾ ಸ್ವಾಮಿಗೆ ಹೋಲಿಕೆ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ದರ್ಶನ್ ವಿರುದ್ಧ ಮಾತಾಡಿದ್ದು ದರ್ಶನ್ ಫ್ಯಾನ್ಸ್ಗೆ ಬೇಜಾರಾಯ್ತು. ಆದ್ರೆ ದರ್ಶನ್ ಫ್ಯಾನ್ಸ್ಗಳು ಕೆಟ್ಟದಾಗಿ ಕಮೆಂಟ್ ಏನ್ ಹಾಕಿದ್ರು, ಅದಕ್ಕೆ ಆ ಕಮೆಂಟ್ ಹಾಕಿದಂತಹ ಫ್ಯಾನ್ಸ್ಗಳಿಗೆ ರೇಣುಕಾ ಸ್ವಾಮಿಗೆ ಹೋಲಿಕೆ ಮಾಡಿದ್ದಾರೆ. ಸೊ ಇಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬಹುದು, ರೇಣುಕಾ ಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡ್ದ ಅನ್ನೋ ಕಾರಣಕ್ಕೆ ಆತನ ಕೊಲೆ ಆಯಿತು. ಅದು ಏನು ಕಾನೂನಲ್ಲಿ ಏನು ಕ್ರಮಗಳು ಕೈಗೊಳ್ಬೇಕೋ ಕೈಗೊಂಡಿದ್ದಾರೆ, ಅದು ನಡೆಯುವಂತೆ ನಡೀತಾ ಇದೆ. ಬಟ್ ಇಂಡೈರೆಕ್ಟ್ ಆಗಿ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ರೇಣುಕಾ ಸ್ವಾಮಿ ವಿಚಾರದಲ್ಲಿ ನಡೆದಂತಹ ಘಟನೆ ಸರಿ ಅಂತ ಒಪ್ಕೊಂಡ್ರೇನೋ ಅನ್ನೋ ತರ ಇದೆ. ಹೇಗಂದ್ರೆ ರೇಣುಕಾ ಸ್ವಾಮಿ ಅಂತ ಕೆಲಸ ಮಾಡಿದ್ದಕ್ಕೇನೆ ದರ್ಶನ್ ರವರು ಆ ತರ ಮಾಡಿದ್ದು. ಅದಕ್ಕೋಸ್ಕರ ಏನ್ ಕಾನೂನು ಹೋರಾಟ ಆಗ್ಬೇಕು, ಎಲ್ಲ ಹೋರಾಟ ಅಂದ್ರೆ ಕಾನೂನಾತ್ಮಕವಾಗಿ ಏನೇನ್ ಕೆಲಸಗಳಾಗಬೇಕು ಅದೆಲ್ಲ ಆಯ್ತು ಕೂಡ, ಈಗಲೂ ಕೂಡ ನಡೀತಾ ಇದೆ. ಸೊ ಇಂಡೈರೆಕ್ಟ್ ಆಗಿ ಇಲ್ಲಿ ರೇಣುಕಾ ಸ್ವಾಮಿಗೆ ಏನು ಇನ್ಸಿಡೆಂಟ್ ಆಯ್ತು ಅದನ್ನ ಇಂಡೈರೆಕ್ಟ್ ಆಗಿ ಅವರು ಒಪ್ಕೊಂಡ ರೀತಿಲಿ, because Renuka ಸ್ವಾಮಿ ಕೆಟ್ಟದಾಗಿ ಮೆಸೇಜ್ ಮಾಡಿದ್ಕೆ ಇಷ್ಟೆಲ್ಲ ಆಗಿದ್ದು, ಪದೇ ಪದೇ ಹೇಳ್ತಾ ಇದೀನಿ. ಆದ್ರೆ ರೇಣುಕಾ ಸ್ವಾಮಿ ಮಾಡಿದಂತಹ ಮೆಸೇಜ್ಗಳ ಕುರಿತು ಕಾನೂನು ಅಂದ್ರೆ ಕಾನೂನಿನಲ್ಲಿ ಬೇರೆ ತರ ಆಗ್ಬೇಕಿತ್ತು. ಬಟ್ ಇವರು ತಮ್ಮ ಕಾನೂನನ್ನ ತಮ್ಮ ಕೈಗೆ ಎತ್ಕೊಂಡಂಗಾಯ್ತು. ಆದ್ರೆ ಇಂತಹ ಘಟನೆಗಳು ಯಾರು ಹೆಣ್ಮಕ್ಳು ವಿಚಾರದಲ್ಲಿ ತುಚ್ಛವಾಗಿ ಮಾತಾಡ್ತಾರೆ, ಕೆಟ್ಟದಾಗಿ ನಡ್ಕೋತಾರೆ, ಕೆಟ್ಟದಾಗಿ ಬಳಸ್ಕೋತಾರೆ. ಇವಾಗೇನು ಒಂದಷ್ಟು ರೇ ಕೇಸ್ಗಳು ಆಗ್ತಾ ಇದೆಯಲ್ವಾ, ಅಂತಹ ವಿಚಾರಗಳಿಗೆ ಆಕ್ಚುಲಿ ಇದು ಜನಗಳು ಮಾಡೋದಕ್ಕಿಂತ, ಆ ಥರ ಕೆಲಸಗಳನ್ನ ಜನಗಳು ಮಾಡೋಕ್ಕಿಂತ ಕಾನೂನಲ್ಲಿ ಬದಲಾವಣೆ ಆಗಬೇಕು. ಹೆಣ್ಮಕ್ಳು ವಿಚಾರದಲ್ಲಿ ಕಾನೂನು ತುಂಬಾ ಕಠಿಣ ಕ್ರಮಗಳನ್ನ ಕೈಗೊಳ್ಬೇಕು. ಕಠಿಣ ನಾವು ಹೇಳ್ತೀವಿ ಅಷ್ಟೇ, ಕಠಿಣ ಕ್ರಮ ಕೈಗೊಳ್ಬೇಕು, ಕಾನೂನಲ್ಲಿ ಬದಲಾವಣೆ ಆಗಬೇಕು, ಹೆಣ್ಮಕ್ಳನ್ನ ಬಲವಂತವಾಗಿ ಏನ್ ನಡೀತಾ ಇದೆ ಘಟನೆಗಳು ಅದೆಲ್ಲ ಕಂಟ್ರೋಲ್ ಆಗಬೇಕು ಅಂದ್ರೆ ಸ್ಟ್ರಿಕ್ಟ್ ರೂಲ್ಸ್ ಫಾಲೋ ಆಗಬೇಕು ಅಂತ. ಬಟ್ ಅದೆಲ್ಲ ಆಗಲ್ಲ. ಬಟ್ ರಮ್ಯಾ ವಿಚಾರ ಅಂತ ಬಂದಾಗ ಇಂಡೈರೆಕ್ಟ್ ಆಗಿ ಅವರು ದರ್ಶನ್ ಸರ್ ಮಾಡಿರುವಂತಹ ದರ್ಶನ್ ರವರು ಮಾಡಿರುವಂತಹ ಕೆಲಸವನ್ನ ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂದ್ರೆ ಅವರು ದರ್ಶನ್ ಫ್ಯಾನ್ಸ್ಗಳನ್ನ ರೇಣುಕಾ ಸ್ವಾಮಿಗೆ ಹೋಲಿಕೆ ಮಾಡಿದ್ದಾರೆ. ರೇಣುಕಾ ಸ್ವಾಮಿ ಮಾಡಿದಂತಹ ಕೆಲಸಕ್ಕೇನೆ ದರ್ಶನ್ ರವರು ಕೊಲೆಗಳನ್ನ ಮಾಡ್ಬೇಕಾಗಿತ್ತು. ಆದ್ರೆ ಅವ್ರು ಕೊಲೆ ಮಾಡಿದ್ದು ನಾವು ಸರಿ ಅಂತ ಹೇಳಿಲ್ಲ, ಕೊಲೆ ಮಾಡಿದ್ದು ತಪ್ಪು.
ಆದ್ರೆ ಹೆಣ್ಮಕ್ಳ ವಿಚಾರದಲ್ಲಿ ಈ ತರ ಕೆಲಸಗಳು ಏನ್ ನಡೆಯುತ್ತೆ, ಇದೆಲ್ಲ ಕಾನೂನು ಮುಖಾಂತರ ಕಠಿಣವಾದ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದು ನಮ್ಮ ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ತಿಳಿಸಿ. ನಮಸ್ತೆ.